ಎಲ್ರಿಗೂ ನಮಸ್ಕಾರ. Welcome back to home made delights. ನಾನಿವತ್ತು ಉದ್ದಿನ ವಡೆ ಮಾಡ್ತಿದ್ದೀನಿ. ನಾನು ಮನೇಲೇ ಮಾಡ್ಕೊಂಡಿರೋದು ಇದು ಉದ್ದಿನ ಕಾಳಿಂದ ಉದ್ದಿನ ಬೇಳೆ ಮಾಡ್ಕೊಂಡಿದ್ದೀನಿ ರುಬ್ಬಿಟ್ಟು. ನಾನು ಇದನ್ನು ಇವಾಗ ನಾಲ್ಕು ಅವರ್ ನೆನೆಸ್ತಿದ್ದೀನಿ. ಚೆನ್ನಾಗಿ ನೆನಿಬೇಕಿದು ನಾನು ನಾಲ್ಕು ಅವರು. ಇದು ಚೆನ್ನಾಗಿ ನೆಂದಿದೆ, ಇವಾಗ ನಾಲ್ಕು ಅವರ್ ಆಗಿದೆ. ಇದು ಚೆನ್ನಾಗಿ ತೊಳ್ಕೊಂಡು ಸಿಪ್ಪೆನೆಲ್ಲ ತೆಗಿಬೇಕು. ನೋಡಿ, ನಾನಿವಾಗ ಚೆನ್ನಾಗಿ ತೊಳೆದು ಸಿಪ್ಪೆನೆಲ್ಲ ತೆಗ್ದಿದ್ದೀನಿ. ಇದಕ್ಕೆ ಎರಡು ಸ್ಪೂನಷ್ಟು ಮೆಣಸು, ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಬೇಕು. ನೋಡಿ, ಸಣ್ಣದಾಗಿ ಮಿಕ್ಸಿ ಮಾಡ್ಕೊಂಡಾಗಿದೆ. ಇದಕ್ಕಿವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಇವಾಗ ಇದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಣ್ಣದಾಗಿ ಕಟ್ ಮಾಡಿರೋ ಹಸಿ ಶುಂಠಿ, ಜೀರಿಗೆ ಜೀರಿಗೆ ಒಂದೆರಡು ಸ್ಪೂನಷ್ಟು. ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈಗ ಒಂದು ಚಿಟಿಕೆಯಷ್ಟು ಇಂಗು. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಅಕ್ಕಿ ಹಿಟ್ಟು ಒಂದೆರಡು ಸ್ಪೂನಷ್ಟು ಕ್ರಿಸ್ಪಿಯಾಗಿ ಬರಲಿ ಅಂತ ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಗಂಟಿಲ್ಲದೆ. ಇವಾಗ ಎಣ್ಣೆ ಕಾದಿದೆ. ಇದು ಎಣ್ಣೆಗೆ ಹಾಕಬೇಕಾದ್ರೆ ಸ್ವಲ್ಪ ಕೈನ ತ್ಯಾವ ಮಾಡಿಕೊಂಡು ಹೀಗೆ ತಟ್ಟಬೇಕು. ಇವಾಗ ಎಣ್ಣೆ ಕಾದಿದೆ. ಇವಾಗ ಇದನ್ನು ಒಂದೊಂದಾಗಿ ಹಾಕ್ಕೊಳ್ತಿದ್ದೀನಿ.
ಇದು ತುಂಬ ಬ್ರೌನಿಷ್ ಆಗೋದ್ರೂ ಚೆನ್ನಾಗಿರಲ್ಲ, ಲೈಟ್ ಬ್ರೌನ್ ಆದರೆ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಇಡ್ಲಿಗೂ ಕೂಡ ಇದು ತುಂಬ ಒಳ್ಳೆ ಕಾಂಬಿನೇಷನ್ನು. ಸಾಯಂಕಾಲದೊತ್ತು ಟೀ ಟೈಮ್ಗೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಬ್ರೌನಿಷ್ ಆಗಾದರೆ ಸಾಕು. ನಾನಿವಾಗ ಹೀಗೆ ಎಲ್ಲನೂ ಮಾಡಿಟ್ಕೊಳ್ತಿದ್ದೀನಿ. ಈಗ ಬಿಸಿ ಬಿಸಿ ಉದ್ದಿನ ವಡೆ ಸವಿಯಲು ಸಿದ್ಧ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ಎಷ್ಟು ಸ್ಮೂತಾಗೂ ಕೂಡ ಇದೆ. ನೀವು ಉದ್ದಿನ ವಡೆ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. Thanks for watching. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.